ನೋಡಿ ವೀಕ್ಷಕರೇ, ಈಗ ಸ್ವಲ್ಪ ಭಾಗ ಮಾತ್ರ ಅಂದರೆ ಈಗ ಬಿ ಗ್ರಹಣ ಬಿಡ್ತಾ ಇದೆ. ಎಲ್ಲೋ ತುದಿಯಲ್ಲಿ ಒಂದು ಸ್ವಲ್ಪ ಭಾಗ ನೋಡ್ತಾ ಇದ್ದೀವಿ. ಇನ್ನೊಂದು ಒಂದು ನಿಮಿಷದೊಳಗೆ ಇದು ಪ್ರ ಒಂದು ಒಂದೂವರೆ ನಿಮಿಷದೊಳಗೆ ಇದು ಏನು ಹುಣ್ಣಿಮೆ ಚಂದ್ರವಾಗಿ ಕನ್ವರ್ಟ್ ಆಗುತ್ತೆ. ನಮ್ಮಲ್ಲಿ ಒಂದು ಎಸ್ ಕೆ ಜೈನ್ ಅಂತ ಒಬ್ಬರು ಶಾಸ್ತ್ರ ಹೇಳ್ತಾರೆ, ಉದಯ ಟಿ ವಿಲಿಗಳಲ್ಲಿ ಜಾಸ್ತಿ ಶಾಸ್ತ್ರ ಹೇಳ್ತಾಯಿದ್ರು. ಅವರು ಹೇಳ್ತಿದ್ದ ಶಾಸ್ತ್ರ ಏನಪ್ಪ ಅಂತಂದರೆ, ಇದು ಜ್ಯೋತಿಷ್ಯ ಸುಳ್ಳಾದರೆ ಗ್ರಹಣ ನೋಡು, ಆಯುರ್ವೇದ ಸುಳ್ಳಾದರೆ ಪಾಷಾಣ ತಿನ್ನು. ಈ ಮತ್ತೊಮ್ಮೆ ಹೇಳ್ತೀನಿ, ಜ್ಯೋತಿಷ್ಯ ಸುಳ್ಳಾದರೆ ಗ್ರಹಣ ನೋಡು, ಗ್ರಹಣ ನೋಡು ಅಂತ ಹೇಳ್ತಾಯಿದ್ರು. ಆಯುರ್ವೇದ ಸುಳ್ಳಾದರೆ ಪಾಷಾಣ ತಿನ್ನು. ಹಾಗೆ ಇಲ್ಲಿ ಯಾರೋ ಒಬ್ಬರು ಪುಣ್ಯಾತ್ಮರು ಟಿ ವಿಲಿ ಕೂತ್ಕೊಂಡು ಈಗ ಹತ್ತು ಗಂಟೆಗೆ ಮಾತಾಡ್ತಿದ್ರು, ನಾನು ನೋಡಿದೆ. ಇಲ್ಲ, ಇದು ದಕ್ಷಿಣ ಕರ್ನಾಟಕದಲ್ಲಿ ಕಾಣೋದೇ ಇಲ್ಲ ಅಂದರು. ನಾನು ಇವಾಗ ಲೈವಲ್ಲಿ ಕೂಡ ತೋರಿಸ್ತಾ ಇದ್ದೀನಿ. ಇನ್ನೇನು ಮುಗಿತಾ ಬಂತು. ಇದು ಒಂದು ಚೂರು ಇದೆ, ಇನ್ನೊಂದು ಎಳೆ ಇದೆ. ಇನ್ನೊಂದು ಅರ್ಧ ನಿಮಿಷದ ಇನ್ನೊಂದೊಂದು ನಿಮಿಷ ಆದರೆ ಬಹಳಷ್ಟು ಸಂಪೂರ್ಣವಾಗಿ ಈ ಹುಣ್ಣಿಮೆ ಚಂದ್ರ ರೀತಿ ಕಾಣ್ತದೆ. ಈ ಹುಣ್ಣಿಮೆ ಚಂದ್ರ ಕಾಣೋದನ್ನು ದಯವಿಟ್ಟು ನೀವು ಕಣ್ಣು ತುಂಬಿಕೊಳ್ಳಿ ಅಂತ ಹೇಳಿ ನಿಮಗೆ ಶುಭ ಹಾರೈಸ್ತೀನಿ. ನಾಳೆ ಬೆಳಗ್ಗೆ ಎದ್ದು ದಯವಿಟ್ಟು ಎಲ್ಲರೂ ತಲೆಗೆ ಸ್ನಾನ ಮಾಡಿ, ಮನೆಯನ್ನು ಉಪ್ಪು ಹಾಕಿ ಸ್ವಚ್ಛ ಮಾಡಿ, ಉಪ್ಪು ನೀರು ಉಪ್ಪು ನೀರಲ್ಲಿ ಸ್ವಚ್ಛ ಮಾಡಬೇಕು ಮೊದಲು. ಹಾಂ, ಇಲ್ಲ ಅಂದರೆ ದೇವಸ್ಥಾನದಿಂದ ತಂದಂತಹ ಹೋಮದ ನೀರೇನಿದೆ ಅದನ್ನು ತಂದು ಹಾಕಬೇಕು. ಯಾಕೆಂದರೆ ನಿಮ್ಮ ಮನೆಯಲ್ಲಿರುವಂಥ ಮೈಲಿಗೆಗಳೆಲ್ಲ ನೆಗೆಟಿವ್ ಎನರ್ಜಿಗಳೆಲ್ಲ ತೆಗೆಯುತ್ತೆ. ಹಾಂ, ಮತ್ತು ಬಿಸಿ ಪದಾರ್ಥಗಳನ್ನು ಬೆಳಗ್ಗೆ ಮಾಡಬೇಕು. ಇವಾಗ ಇವತ್ತು ನಿನ್ನೆ ಇವತ್ತೇನೋ ಸಂಜೆ ಅಥವಾ ರಾತ್ರಿ ಏನಾರು ಮಾಡಿದರೆ ನೀವು ಅನ್ನಗಳು ನಾಳೆಗೆ ತಿನ್ನುವ ಹಾಗಿಲ್ಲ. ಅದಕ್ಕೋಸ್ಕರವಾಗಿ ಇದನ್ನು ಮತ್ತೊಮ್ಮೆ ನಿಮಗೆ ಎಲ್ಲರಿಗೂ ಹೇಳ್ತಾ ಇದ್ದೀನಿ. ಈಗ ಎಲ್ಲ ಇನ್ನೊಂದು ಪಾಯಿಂಟ್ ಫೈವ್ನಷ್ಟು ಇದೆಯೇ ಅನ್ನಿಸ್ತದೆ ನೋಡ್ತಾ ಇದ್ದರೆ. ಈಗ ನಮ್ಮ ಕ್ಯಾಮ್ರಾದಲ್ಲಿ ಪೂರ್ಣ ಚಂದ್ರಗ್ರಹಣ ಗೋಚರ ಆಗ್ತಾ ಇದೆ. ಇನ್ನು ಸ್ವಲ್ಪ ಎನ್ಲಾರ್ಜ್ ಮಾಡಿದ್ರೆ ಏನು ಕಾಣುತ್ತೋ ಅಥವಾ ಇಲ್ಲವೋ. ಇಲ್ಲಿಗೆ ಚಂದ್ರಗ್ರಹಣ ಮುಗೀತು ಅಂತಲೇ ಅರ್ಥ. ನೋಡಿ, ಪೂರ್ಣ ಚಂದ್ರಗ್ರಹಣ ಕಾಣ್ತಾ ಇದೆ. ಇವಾಗ ನೋಡಿ, ನಾವು ಈ ಒಂಬ ಎಂಟು ಮತ್ತು ಎಂಟು ಮುಕ್ಕಾಲಲ್ಲಿ ನೋಡಿದಾಗ ಮೊದಲು ಇದೇ ಥರ ಕಂಡಿದ್ದು. ನೋಡಿ, ಸುತ್ತ ಪ್ರಭೆ ಹೇಗಿದೆ, ಕಾಮನ ಬಿಲ್ಲಿನ ಪ್ರಭೆ, ಕಾಮನ ಬಿಲ್ಲಿನ ಪ್ರಭೆ ತುಂಬ ಚೆನ್ನಾಗಿದೆ. ಈ ರೀತಿಯಾಗಿ ಗೋಚಾರಗಳಿತ್ತು. ಹೀಗಾಗಿ ಕರೆಕ್ಟಾಗಿ ಈಗ ಸಮಯ ಹನ್ನೆರಡು ಗಂಟೆ ಇಪ್ಪತ್ತೇಳು ನಿಮಿಷ ಆಗಿದೆ ಅಂತ ಕಾಣ್ತದೆ. ಸಂಪೂರ್ಣ ಸೂರ್ಯಗ್ರಹಣ ಇಲ್ಲಿಗೆ ಮುಗೀತು. ಸಾರಿ, ಸಂಪೂರ್ಣ ಚಂದ್ರಗ್ರಹಣ ಇಲ್ಲಿಗೆ ಮುಗೀತಾ ಬಂದಿದೆ. ನಾಳೆ ಬೆಳಗ್ಗೆ ಎಲ್ಲರೂ ಕೂಡ ತಲೆಗೆ ಸ್ನಾನ ಮಾಡಿ ಮಡಿ ಉಟ್ಟುಕೊಂಡು ಸ್ವಚ್ಛವಾದ ಬಿಸಿ ಬಿಸಿ ಅಡುಗೆಯನ್ನು ಮಾಡಿ ತಿಂದುಕೊಂಡು, ತಿಂಡಿಯನ್ನು ಮಾಡಿ ತಿನ್ನಬೇಕು. ಯಾಕೆಂದರೆ ನಿರಂತರವಾಗಿ ಮಧ್ಯಾಹ್ನ ತಿಂದಿರ್ತೀವಿ, ಎರಡು ಗಂಟೆಯಲ್ಲೋ ಅಥವಾ ಮೂರು ಗಂಟೆಯಲ್ಲೋ ತಿಂದಿರ್ತಾರೆ. ಹೀಗಾಗಿ ನಾಳೆ ಬೆಳಗ್ಗೆ ಬೇಗನೆ ಎದ್ದು ಊಟ ಮಾಡೋ, ಸ್ಕೂಲ್ಗೆ ಹೋಗೋ ಹುಡುಗರುಗಳಿದ್ದರೆ ಬೇಗ ಊಟ ಮಾಡಿ ಎದ್ದೇಳಿ, ಎದ್ದು ತಿಂಡಿ ತಿಂದ್ಕೊಂಡು ಹೊರಗಡೆ ಹೋಗಬೇಕು, ಸ್ಕೂಲ್ಗೆ ಹೋಗಬೇಕು. ನೋಡಿ, ಪೂರ್ಣ ಚಂದ್ರಗ್ರಹಣ ಈಗ ಹೇಗೆ ಕಾಣ್ತಾ ಇದೆ. ಇಲ್ಲಿ ಚಂದ್ರಗ್ರಹಣ ಆಗಲೇ ಹಿಡಿದಾಗ ಅರ್ಧಂಬರ್ಧ ಕಾಣ್ತಿತ್ತು, ಮುಕ್ಕಾಲು ಭಾಗ ಕಾಣ್ತಿತ್ತು, ಕಾಲು ಭಾಗ ಕಾಣ್ತಿತ್ತು. ನಂತರ ಅದು ಬಿಡ್ತಾ ಬಿಡ್ತಾ ಬರ್ತಾ ಕಾಲು ಭಾಗ ಕಾಣ್ತು, ನಂತರ ಅರ್ಧ ಭಾಗಕ್ಕೆ ಬಂತು, ಆಗ ಮುಕ್ಕಾಲು ಭಾಗಕ್ಕೆ ಬಂತು. ನಾವು ಅದೆಲ್ಲ ಚಿತ್ರೀಕರಣ ಮಾಡಿ ನಿಮಗೆ ತೋರಿಸಿದ್ದೀವಿ. ನೋಡಿ, ರೈನ್ಬೋ ಕಲರ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದರೆ, ನೋಡಿ ಎಷ್ಟು ಕ್ಲೀನಾಗಿ ಮೂವ್ ಆಗ್ತಾ ಇದೆ ಕಲರ್ಸ್ಗಳು, ಕೆಂಪು ಕಲರ್ಸು ಇವು. ಹೀಗಾಗಿ ಈ ರಕ್ತಚಂದ್ರಗ್ರಹಣ ಆಗೋ ಟೈಮ್ಗೆ ನಮಗೆ ಸೂರ್ಯನೇ ನಮ್ಮ ಏರಿಯಾದಲ್ಲಿ, ಬೆಂಗಳೂರಿನ ಕೆಲವು ಏರಿಯಾಗಳಲ್ಲಿ ಎಲ್ಲೂ ಕಾಣಲೇ ಇಲ್ಲ ಸಂಪೂರ್ಣ ಸೂರ್ಯಗ್ರಹಣ. ಚಂದ್ರನೇ ಫುಲ್ಲು ಮಾಯ ಆಗಿಬಿಟ್ಟಿದ್ದೋ ಏನೋ ಅನ್ನಿಸ್ತದೆ ಒಂದು ರೀತಿಯಲ್ಲಿ. ವಂದನೆಗಳು. ಇಲ್ಲಿಗೆ ಚಂದ್ರಗ್ರಹಣ ಮುಕ್ತಾಯ ಆಯಿತು. ದಯವಿಟ್ಟು ಎಲ್ಲರಿಗೂ ವಂದನೆಗಳು. Good night.